ಪ್ರಧಾನಿ narendra modi ಅವರು ಕಳೆದ ಆಗಸ್ಟ್ ಹದಿನೈದರಂದು ಕೆಂಪು ಕೋಟೆಯಿಂದ ಮಾಡಿದ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ಘೋಷಿಸಿದಂತೆ ಮುಂದಿನ ಪೀಳಿಗೆಯ ಜಿಎಸ್ಟಿ ಸುಧಾರಣೆಗಳು ಜಾರಿಯಾಗುತ್ತಿವೆ. ಪ್ರಧಾನಿಯವರ ದೂರದೃಷ್ಟಿಯಂತೆ ಇದೇ ಮೂರರಂದು ನಡೆದ ಜಿಎಸ್ಟಿ ಮಂಡಳಿಯ ಸಭೆಯಲ್ಲಿ ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ಜಿಎಸ್ಟಿ ದರಗಳನ್ನು ಗಣನೀಯ ಪ್ರಮಾಣದಲ್ಲಿ ತಗ್ಗಿಸಲಾಗಿದೆ. ತೆರಿಗೆ ದರವನ್ನು ಎರಡು ಹಂತಕ್ಕೆ ಅಂದರೆ ಶೇಕಡ ಐದು ಹಾಗೂ ಶೇಕಡ ಹದಿನೆಂಟಕ್ಕೆ ಇಳಿಕೆ ಮಾಡಲಾಗಿದೆ. ಮೊದಲು ನಾಲ್ಕು ಹಂತದ ತೆರಿಗೆಗಳಿದ್ದವು. ಇದೀಗ ತೆರಿಗೆಗಳನ್ನು ಇಳಿಕೆ ಮಾಡಿರುವುದರಿಂದ ಜನರಿಗೆ ಹೊರೆ ತಗ್ಗಿದೆ. ಅದರಲ್ಲೂ ವಿಶೇಷವಾಗಿ ಸೌಂದರ್ಯ ವರ್ಧಕಗಳ ಬೆಲೆ ಇಳಿಕೆಯಾಗಲಿದ್ದು, ಇದು ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ. ಇದೇ ಇಪ್ಪತ್ತೆರಡರಿಂದ ಹೊಸ ತೆರಿಗೆ ದರ ಜಾರಿಯಾಗಲಿದೆ. ಸೌಂದರ್ಯವರ್ಧಕಗಳು ಅಂದರೆ ತಲೆಗೆ ಹಚ್ಚುವ ಎಣ್ಣೆ, shampoo, shaving cream, toothpaste, powder ಸೇರಿದಂತೆ ಸೌಂದರ್ಯವರ್ಧಕಗಳ ಮೇಲಿನ ತೆರಿಗೆ ಶೇಕಡ ಹದಿನೆಂಟರಿಂದ ಐದಕ್ಕೆ ಇಳಿಕೆಯಾಗಲಿದೆ. ಅಂತೆಯೇ ಟೂತ್ ಪೌಡರ್ ತೆರಿಗೆ ಶೇಕಡ ಹನ್ನೆರಡರಿಂದ ಐದಕ್ಕೆ ಇಳಿಕೆ ಮಾಡಲಾಗಿದ್ದು, ಇವು ಸಾಮಾನ್ಯ ಜನತೆ ಸೇರಿದಂತೆ ಮಧ್ಯಮ ವರ್ಗದ ಕುಟುಂಬಗಳಿಗೆ ಆರ್ಥಿಕ ಹೊರೆಯನ್ನು ತಗ್ಗಿಸುತ್ತವೆ.